ನಮಸ್ತೆ, ನಾನು ನಿಮ್ಮ ಭೂಶಂಕರ್. ನಮ್ಮ ರೈತ ನಮ್ಮ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇರೋದು 18 ದಿನಗಳ ಭತ್ತದ ಪೈರು. ಈ ಪೈರಿನಲ್ಲಿ ನಮಗೆ ಕಳೆ ಪೈರನ್ನು ಕಾಣಿಸ್ತಾ ಇದೆ. ಇದರಲ್ಲಿ ನಮಗೆ ಎಲೆಗಳಿಗೆ, ಬೀಜಗಳಿಗೆ, ಬೇರುಗಳಿಗೆ ಇರುವಂತ ಮೂರು ವಿಧವಾದ ಕಳೆಗಳು ಕಾಣಿಸ್ತಿದೆ. ಕಳೆ ಪೈರುಗಳನ್ನು ನಾಶ ಮಾಡೋದಕ್ಕೆ ನಾವು ಕೆಲವು ಮುಂಜಾಗ್ರತೆಯನ್ನು ತಗೋಬೇಕು. ಮೊದಲಿಗೆ ಸಂಪೂರ್ಣವಾಗಿ ಹೊಲದಲ್ಲಿರೋ ನೀರನ್ನ ತೆಗಿಬೇಕು. ನೀರನ್ನ ತೆಗೆದಾದ್ಮೇಲೆನೆ ಈ ಕಳೆನಾಶಕಗಳನ್ನ ಸಿಂಪಡಿಸಬೇಕು. ಒಂದು ವೇಳೆ ನೀರನ್ನ ತೆಗೆದೇ ಇದ್ದಲ್ಲಿ ಈ ಕಳೆ ಪೈರುಗಳಿಗೆ ಕಳೆನಾಶಕವನ್ನು ಸಿಂಪಡಿಸಿದ ಮೇಲೆ 24 ಗಂಟೆವರೆಗೂ ಹೊಲದಲ್ಲಿ ನೀರನ್ನು ಬಿಡಬಾರ್ದು. ಹಾಗೆ ಹೊಲದಲ್ಲಿರೋ ನೀರನ್ನು ಆಚೆನೂ ಬಿಡಬಾರ್ದು. ಎರಡನೇದಾಗಿ ಯಾವ ಔಷಧ ಬಳಸಬೇಕು ಅಂತ ನಾವೀಗ ತಿಳ್ಕೊಳ್ಳೋಣ. ನಮ್ಮಲ್ಲಿ ಬೆಂಟಜೋನ್, ಕ್ಲೋಮೋಝೋನ್, ಬಿಸ್ಪೈರಿಬ್ಯಾಕ್ ಸೋಡಿಯಂ ಹಾಗೆ ನಿಮ್ಗೆ ಪೆನಾಕ್ಸುಲಮ್ ಅನ್ನುವಂತ ಔಷಧಿ ದೊರೆಯುತ್ತೆ. ಹಾಗೆ ನಿಮ್ಗೆ ಸಹಲೋಪ್ಲಾಪ್ ಬ್ಯೂಟೈಲ್ ಅನ್ನೋ ಔಷಧಿನೂ ಸಿಗ್ತಾ ಇದೆ. ಹಾಗೆ ನಾವು ಕಳೆನಾಶಕವನ್ನು ಸಿಂಪಡಿಸಬೇಕಾದ್ರೆ ಈ ಕಳೆ ಎಲೆ ಚಿಗುರುವಂತ ಸ್ಟೇಜಲ್ಲಿ ಮಾತ್ರ ಇರಬೇಕು. ಈ ಔಷಧವನ್ನ ಸಿಂಪಡಿಸಬೇಕೇ ಹೊರತು ಮಣ್ಣಲ್ಲಿ ಮಿಕ್ಸ್ ಮಾಡಿ ಹಾಕಬಾರ್ದು.